ಅಭೂತಪೂರ್ವ ಬೆಂಬಲ, ಗೆಲುವು ಖಚಿತ: ಕಾಶಿನಾಥ ಕಲ್ಲಪ್ಪ ಕುರಣಿ. ನಾನು ಯಾರನ್ನ ಸೋಲಿಸಲು ಚುನಾವಣೆಗೆ ಸ್ಪರ್ಧಿಸಿಲ್ಲ. ಪ್ರಜ್ಞಾವಂತ ಮತದಾರರು ನನಗೆ ಅಭೂತಪೂರ್ವ ಬೆಂಬಲ ನೀಡುತ್ತಿದ್ದು, ನನ್ನ ಗೆಲುವು ಖಚಿತ ಎಂದು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಕಾಶಿನಾಥ್ ಕಲ್ಲಪ್ಪ ಕುರಣಿ ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈಗ ಎಲ್ಲೆಡೆ ಕುಟುಂಬ ರಾಜಕಾರಣ ಹಾಗೂ ಬಂಡವಾಳಶಾಹಿಗಳ ರಾಜಕಾರಣ ಅಧಿಕವಾಗಿದ್ದು, ನಿಷ್ಠಾವಂತ ಹಾಗೂ ಪ್ರಾಮಾಣಿಕ ಸಮಾಜ ಸೇವಕರಿಗೆ ಆದ್ಯತೆ ಇಲ್ಲದಂತಾಗಿದೆ. ನಾನು ಕಾಂಗ್ರೆಸ್ ಹಾಗೂ ಬಿಜೆಪಿ ಪಕ್ಷದ ಮತವನ್ನ ಸೆಳೆಯಲು ಈ ಚುನಾವಣೆಗೆ ಸ್ಪರ್ಧಿಸಿದ್ದೇನೆ ಎಂಬುದು ಕೆಲವು ಜನರ ತಪ್ಪು ಕಲ್ಪನೆಯಾಗಿದೆ. ಹಾಗೆ ಸರ್ಕಾರಿ ಸೌಲಭ್ಯಗಳನ್ನು ನೇರವಾಗಿ ಜನರಿಗೆ ತಲುಪಿಸುವುದು ನನ್ನ ಮುಖ್ಯ ಉದ್ದೇಶವಾಗಿದೆ. ಭ್ರಷ್ಟಾಚಾರ ನಿರ್ಮೂಲನೆ ಮಾಡಿ ಮಾದರಿ ಜಿಲ್ಲೆ ಮಾಡುವುದು ನಮ್ಮ ಗುರಿ. ರೈತರ ಕಬ್ಬು ಹಾಗೂ ಇನ್ನಿತರ ಬೆಳೆದ ಬೆಳೆಗೆ ನಿಗದಿತ ಬೆಲೆ ಕೊಡಿಸುವುದು ನಮ್ಮ ಭರವಸೆ. ನನ್ನ ಕ್ಷೇತ್ರದ ಆರೋಗ್ಯ, ಶಿಕ್ಷಣ, ಔದ್ಯೋಗೀಕರಣ ಉನ್ನತಿಗಾಗಿ ಶ್ರಮಿಸುವುದು ಕೆಲಸ ಮಾಡುತ್ತೇನೆ ಎಂದು ಈ ಮೂಲಕ ತಿಳಿಸುತ್ತೇನೆ. ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ತಾಲೂಕಾ ಪಂಚಾಯಿತಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಜಯ ಸಾಧಿಸಿದ್ದೇನೆ. ಅದೇ ರೀತಿ ಈ ಬಾರಿ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರ ಚುನಾವಣೆ ಟ್ರಕ್ ಚಿತ್ರ ಪಕ್ಷೇತರ ಅಭ್ಯರ್ಥಿಯಾಗಿ ರೀಟೇಕ್ ಟ್ರಕ್ ಚಿತ್ರ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೇನೆ. ತಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ. ನಿಮ್ಮೆಲ್ಲರ ಬೆಂಬಲ ನನ್ನ ಗೆಲುವಿಗೆ ಕಾರಣರಾಗುವುದು ಎಂದು ತಿಳಿಸಿದರು. ವರದಿಗಾರ Raghavendra Karyagol, S1 TV news, Chikkodi.
BJP ತಮ್ಮದೇ ಆದ ಒಂದು ಛಾಪು ಮೂಡಿಸಿದ್ರು ಈ ಕಡೆ ಭಾಗದಾಗ. ಈಗ ಬಿಜೆಪಿಯಿಂದ ಬಿಟ್ಟು ನೀವು ಸ್ವತಂತ್ರ ಅಭ್ಯರ್ಥಿ ಆದ ಕಾರಣ ಏನು?
ಬಿಜೆಪಿ ಈಗಾಗಲೇ ನಾವ್ ಎಲ್ಲಾ ಕಡೆ ಗುರುತಿಸ್ಕೊಂಡಿದ್ವು. ಎಲ್ಲಾ ಲೀಡರ್ಗಳು ನಮ್ಗೆ ಒಳ್ಳೆ ರೀತಿಯ ಟಚ್ ಇತ್ತು. ಆದ್ರೆ ಅಲ್ಲಿ ನಮಗೆ ಬೆಲೆ ಸಿಗಲಿಲ್ಲ. ಬಿಜೆಪಿ ಏನಾಗಿದೆ ಅಂದ್ರ, ಯಾರು ತಮ್ಮ ತಮ್ಮ ಲೀಡರ್ ಹೋದಾರ ಅವರೇ ಬೆಳ್ಯಾಕತ್ತಾರ. ನಮ್ಮಂತ ಕಾರ್ಯಕರ್ತರ ಬೆಲೆ ಕೊಡಾಕ ಅದ್ರ ಆಸ್ಪದ ಇಲ್ಲ.
ಕುಟುಂಬ ರಾಜಕಾರಣ ಮಾಡತ್ತೆ.
ಕುಟುಂಬ ರಾಜಕಾರಣ ಎಲ್ಲಾ ಕಡೆ ಐತಿ, ಕುಟುಂಬ ರಾಜಕಾರಣ ಎಲ್ಲಾ ಕಡೆ ಐತಿ. ಬಿಜೆಪಿ ಏನಾಗೈತಿ, ಅವ್ರದೇ ಆದ ಎಲ್ಲಾ ಅವ್ರಿಗೆ ಬೇಕಾಗಿದಾವ, ಎಲ್ಲಾ ಬಿಜೆಪಿಗೆ ಬೇಕಾಗೈತಿ. ಎಲ್ಲಾ ಕೆಳಗಿಂದ ಪೋಸ್ಟ್ ಹಿಡ್ಕೊಂಡ್ ಮ್ಯಾಗಿನ ತನಕ ಬಿಜೆಪಿ ಒಂದು ಕುಟುಂಬ ಆಡಳಿತ ಐತಿ. ಅದಕ್ಕೆ ವಿರೋಧವಾಗಿ ನಾನು ನಿಂತಿದ್ದೇನೆ ಇವಾಗ. ಯಾಕಂದ್ರೆ ಬಿಜೆಪಿ ಆಯ್ತು, ಕಾಂಗ್ರೆಸ್ ಎರಡು ವಿರೋಧ ಐತಿ. ಅದ್ರ ಹೆಚ್ಚಿಗೆ ಆಗಿ ನಾ ಬಿಜೆಪಿ ಗುರುತಿಸಿದ ಮಂದೆಲ್ಲ ನನಗೆ ಬಿಜೆಪಿ ನನಗೆ ಆಶೀರ್ವಾದ ಸಿಗೋರೈತಿ. ಮತ್ ಈಗಾಗಲೇ ನಾವ್ ಏನ್ ಮಾಡಿದೀವಿ, ತಾಲೂಕ್ ಪಂಚಾಯತಿ ಮೆಂಬರ್ ಇದ್ನಿ. ಹಾಗೂ ನಾ ಸರ್ ಬಿಜೆಪಿ ಮತ್ತು ಕಾಂಗ್ರೆಸ್ ವಿರುದ್ಧವಾಗಿ ನಿಂತ ಇಂಡಿಪೆಂಡೆಂಟ್ ಆಗಿ ಗೆದ್ದಿದ್ದೀನಿ. ಇವತ್ತಿಗೆ ಏನು ಇಂಡಿಪೆಂಡೆಂಟ್ ನಿಂತಿದ್ದೇನೋ, ಜನ ಅವಾಗಾದ್ರೂ ನಂಗೆ ಆಶೀರ್ವಾದ ಮಾಡಿದ್ರೆ, ಈಗಾದ್ರೂ ನಂಗೆ ಆಶೀರ್ವಾದ ಮಾಡ್ತಾರೆ.
ನೀವು ಕೇಳಿದ ಅಂತ ಹೇಳಿ ನಾವು ಡೈರೆಕ್ಟ್ ಹೇಳೋದು.
ಸರ್, ಚಿಕ್ಕೋಡಿ ಲೋಕಸಭಾ ಎಲೆಕ್ಷನ್ ಸ್ವತಂತ್ರ ಅಭ್ಯರ್ಥಿ ಅವ್ರು ನಿಂತಾರಲ್ಲ, ಅವ್ರಿಗೆ ಯಾವ ರೀತಿ ಇದನ್ನ ಪ್ರಚಾರ ಮಾಡತ್ತಾರೋ, ಅವರಿಗೆ ನಿಮ್ಮ ಬೆಂಬಲ ಹೆಂಗಿತ್ತು?
ನಾವು ಚಿಕ್ಕೋಡಿ ಲೋಕಸಭಾ ಇಲೆಕ್ಷನ್ಕ ಸ್ವತಂತ್ರ ಅಭ್ಯರ್ಥಿ ಅಂತ ಕಾಶಿನಾಥ್ ಕುರ್ನ ನಿಂತಿದಾರ. ನಿಂತಿರೋದು ಅವರಾಗಿ ಸ್ವತಃ ಮನಸ್ಸಲ್ಲಿ ನಿಂತಿಲ್ಲ. ನಾವೆಲ್ಲರೂ ಕೂಡಿ ಜನರು ಅವರ ಬಿಜೆಪಿ ಏನು ಒಳ್ಳೆ ಕೆಲಸ ಮಾಡಿದಾರು ಎಲ್ಲಾ ಭಾಗದಾಗ ಎಲ್ಲಾ ದೃಷ್ಟಿಯಿಂದ. ಈಗಾಗಲೇ ಅವರು TP ಮೆಂಬರ್ನು ಸ್ವಂತ ನಿಂತ ಆರಿಸಿ ಬಂದರು. ಮತ್ತು ಜನರ ಸೇವಾ, ಕೆಳಗಿನ ಬಡಬಗ್ಗರ ಸೇವಾ ಯಾವ ಟೈಪ್ ಮಾಡ್ಬೇಕು ಬೇಡ. ಜನರು ಅವ್ರ ಮನೆಗೆ ಎಡ್ತಾಕ್ರನು ಕೆಲವೊಂದು ಕೆಲಸ ಆಗ್ತಾ ಇಲ್ಲ. ಇವ್ರು ಪ್ರತಿಯೊಬ್ಬರು ಮನೆ ಮನೆಗೆ, ಪ್ರತಿಯೊಂದು ಹಳ್ಳಿ ಹಳ್ಳಿ ಟಚ್ ಅದಾರು. ಈಗಾಗಲೇ ವರ್ಕರ್ ಅದಾರು. ಅದಕ್ಕೆ ನಾವೆಲ್ಲರೂ ಕೂಡಿ ಅವ್ರನ್ನ ಸಪೋರ್ಟ್ ಮಾಡಿ ನಾವು ಸ್ವತಃ ನಿಲ್ಲಂತೀವಿ. ನಾವೆಲ್ಲರೂ ಬೆಂಬಲ ನೀಡಿ ಅವ್ರನ್ನ ಆರಿಸಿ ತರ್ಬೇಕಂತ ನಾವು ಪ್ರಯತ್ನ ಮಾಡ್ತಾ ಇದೀವಿ. ಆದ್ರು ಎಲ್ಲಾ ಕಡೆ ಆದ್ರೂ ಜನರ ಸ್ಪಂದನ ಚಲೋ ಐತ್ರಿ. ಯಾಕಂದ್ರೆ ನ್ಯಾಷನಲ್ ಪಾರ್ಟಿ ಅವ್ರ ಮನೆಗೆ 10% ಎಡ್ತಾಕ್ರ ಒಂದು ಕೆಲಸ ಆಗ್ತಾ ಇಲ್ಲ ರೀ. ಇನ್ನು ನೀವು ನೋಡ್ತಾ ಇದ್ರಿ, ಸಾಮಾನ್ಯ ಮನುಷ್ಯರ ಒಂದು ಸಾದಾ ಒಂದು ಯಾವ್ದೋ ಒಂದು ಪೆನ್ಷನ್ ಆಗ್ಲಿ, ಒಂದ್ ಯಾವ್ದೋ ರೇಷನ್ ಕಾರ್ಡ್ ಆಗ್ಬೇಕಂದ್ರ ಒಬ್ಬ ಮನುಷ್ಯ ನೀವು ರೇಷನ್ ಕಾರ್ಡ್ ಮಾಡ್ಕೋರ್ ಎಷ್ಟು ದಿವಸ ತ್ರಾಸ್ ತಗೊಂಡಿಪ್ಪ ಅಂದ್ರೆ ಒಂದ್ ವರ್ಷಗಟ್ಲೆ ಹೇಳ್ತಾರ ಅವ್ರು. ಈಗಿನ ಡಿಜಿಟಲ್ ಯುಗದಾಗ ಒಂದ್ ವರ್ಷಗಟ್ಲೆ ತ್ರಾಸ್ ತಗೊಂಡು ಒಂದ್ ಯಾವ್ದೋ 60 ವರ್ಷ ಪೆನ್ಷನ್ ಆಗ್ಲಿ, ಅಂಗವಿಕಲ ಆಗ್ಲಿ, ಬೇಡ ರೇಷನ್ ಕಾರ್ಡ್ ಮಾಡ್ಕೋದ್ರಾಗ ಡಿಜಿಟಲ್ದಾಗ ಟೈಮ್ ವೇಸ್ಟ್ ಮಾಡೋಕ್ಕಿಂತ ಡಿಜಿಟಲ್ದಾಗ 15-20 ದಿವಸ ಜನರಿಗೆ ಗೊತ್ತಿಲ್ಲ. ಅದೆಲ್ಲಾ ಕೆಲಸ ಅವ್ರು ಪ್ರತಿಯೊಬ್ಬರು ಮನೆ ಮನೆಗೆ ಬಡ ಬಗ್ಗರಿಗೆ ಅವ್ರಿಗೆ ಯಾವ್ದೇ ಅಡಚಣೆ ಇದ್ರು ಅವ್ರ ಮನೆಗೆ ಹೋಗಿ ಕೆಲಸ ಮಾಡಿ ಕೊಡಕಾರು. ಅದಕ್ಕೆ ನಾವು ತಿಳ್ಕೊಂಡು ಸ್ವತಃ ನಾವು ಎಲ್ಲಾರು ಮುಂದೆ ನಿಂತು ಅವ್ರಿಗೆ ಆರಿಸ್ಕೋ ಪ್ರಯತ್ನ ಮಾಡಬೇಕು. ತಾವು ಸ್ವಲ್ಪ ಮನಸ್ಸು ಮಾಡಿ ನಿಮ್ದು ಏನೇ ಕೆಲಸ ಇದ್ರೆ ಇವ್ರು ಒಳ್ಳೆ ಕಾರ್ಯಕರ್ತದರು, ಅವ್ರ ಸ್ಪಂದನ ಮಾಡಿ ಅವ್ರ ಮೊಬೈಲ್ ನಂಬರ್ ತಗೋರಿ. ಅವ್ರ ಮೊಬೈಲ್ ನಂಬರ್ ಅವ್ರ ಕಾಂಟ್ಯಾಕ್ಟ್ ಮಾಡಿ ಇಮಿಡಿಯೇಟ್ ಅವ್ರು ನಿಮಗಲ್ಲಿ ಮಾಡೋ ವಯಸ್ಸು ಐತಿ, ಹುಮ್ಮಸ್ಸು ಐತಿ, ಯುವ ನಾಯಕರದಾರು. ಮತ್ತೆ ಒಬ್ಬರೇ ಈಗ ಇದ್ದು ನ್ಯಾಷನಲ್ ಪಾರ್ಟಿದಾಗ ಅದಾರ, ಪ್ರತಿಯೊಬ್ಬರು ಕುಟುಂಬ ರಾಜಕೀಯ ಅವ್ರವ್ರ ಫ್ಯಾಮಿಲಿ ಒಳಗ ಅದಾರು. ನಮ್ಗೆ ಒಳ್ಳೆ ಕಾರ್ಯ ಮತ್ತ್ ಬೇರೆ ಬೇರೆ ಅದರ್ ಸೈಡ್ ನಮಗ್ ಲೀಡರ್ ಬೆಳಿಬೇಕ್ರಿ. ಹೆಂಗ್ ಹುಡುಗರಿಗೆ ಒಂದ್ ಆಸ್ಪದ ಸಿಗ್ಬೇಕ್ರಿ. ನಮ್ಗೇನದ MLA ಆಗ್ಬೇಕು, MP ಆಗ್ಬೇಕು, ಅದಾಗಬೇಕು ಆ ಪ್ರಶ್ನೆ ಇಲ್ಲ. ಕೆಲಸ ಮಾಡೋರಿಗೆ ಯಾವ್ದು ಕೆಲಸ ಮಾಡ್ತಾರೋ ಆದ್ರೂ ಅವ್ರಿಗೆ ಒಂದ್ ಸ್ವಲ್ಪ ಅಧಿಕಾರ ಇದ್ರೆ ಕೆಲಸ ಮಾಡಕ್ ಮತ್ತೊಂದ್ ಸ್ವಲ್ಪ ಅವ್ರಿಗೆ ಪವರ್ ಬರುತ್ತೆ. ಅದಕ್ಕೆ ನಾವು ಕೆಳಗಿನ ಲೆವೆಲ್ ಜನರು ಕೆಲಸ ಮಾಡಕ್ ಬರೋ ಯುವ ನಾಯಕರಿಗೆ, ಯಂಗ್ ಸ್ಟಾರ್ ಕೆಲಸ ಮಾಡೋರು ಸ್ವಲ್ಪ ಹೆಲ್ಪ್ ಮಾಡ್ರೆ ನಮ್ಮ ಅಭಿಪ್ರಾಯ.
S1 News Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.